ಅವರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪಕ್ಷವನ್ನು ಕಟ್ಟೋದಕ್ಕೆ ಇವತ್ತು ಒಂಥರ ಅಶ್ವಮೇಧ ಯಾಗ ಥರ ಬಿಟ್ಟಿದ್ದಾರೆ. ಈ ಈಗಾಗಲೇ ಸುಮಾರು ಐವತ್ತಾರು ಅರವತ್ತು ಕ್ಷೇತ್ರಗಳಲ್ಲಿ ಇವತ್ತೆಲ್ಲ ಪರ್ಯಟನೆ ಮಾಡ್ಕೊಂಡು ಬಂದಿದ್ದಾರೆ. ಇನ್ನು ಜನವರಿ ಬಹುಶಃ ಹದಿನೈದರ ನಂತರ ಮಿಕ್ಕ ಎಲ್ಲ ಸ್ಟೇಟೆಲ್ಲ ಕೂಡ ಸುತ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಮತ್ತು ಏನು ಪಕ್ಷವನ್ನು ಇವತ್ತು ಮೇಲ್ಗಡೆಯಿಂದ ಕೆಳಗಿನವರೆಗೂ ಕೂಡ ಸಂಘಟನೆ ಮಾಡಬೇಕು ಮತ್ತು ಪುನರ್ರಚನೆಗಳನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಅವರು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ಏನು ರಾಜ್ಯ ಘಟಕಗಳಿಗಾಗಿರ್ಬೋದು, ಜಿಲ್ಲಾ ಘಟಕಗಳಾಗಿರ್ಬೋದು, ತಾಲೂಕು ಘಟಕಗಳಾಗಿರ್ಬೋದು, ಎಲ್ಲ ಘಟಕಗಳು ಕೂಡ ವಿಸರ್ಜನೆಗೊಂಡಿವೆ. ಮುಂದೆ ಅವರು ಪಕ್ಷದ ವರಿಷ್ಠರು ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಡ್ತಾರೆ ಅದನ್ನು ತಾವೆಲ್ಲರೂ ಕೂಡ ನಿರ್ವಹಿಸ್ಕೊಂಡು ಹೋಗಬೇಕು. ಮತ್ತು ನಮ್ಮ ಪಕ್ಷವನ್ನು ಮುಂದೆ ಏನು ತಾವೆಲ್ಲ ಏನು ಹೇಳಿದ್ರಿ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಮಹಿಳಾ ಮುಖಂಡರು ಹೇಳಿದ್ರು, ನಮ್ಮ ಮುಖಂಡರುಗಳೆಲ್ಲ ಹೇಳಿದ್ರು. ಹಾಗಾಗಿ ನಾವೆಲ್ಲರೂ ಒಂದು ಪಕ್ಷವನ್ನು ಕಟ್ಟೋಣ ಮತ್ತು ನಮ್ಮ ಕುಮಾರಸ್ವಾಮಿಯವರ ಅರವತ್ತಾರನೆಯ ಏನು ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ. ನೂರು ವರ್ಷದವರೆಗೂ ಕೂಡ ನಾವು ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ.